ಚಿತ್ರದುರ್ಗ ಲೋಕಸಭಾ ಕ್ಷೇತ್ರದ ಲೋಕಸಭಾ ಸದಸ್ಯರು, ಹಿರಿಯರು, ಮಾಜಿ ಸಚಿವರಾದ ಸನ್ಮಾನ್ಯ ಕ- ಗೋವಿಂದ ಕಾರಜೋಳ ಸಾಹೇಬರು ಮಾತಾಡ್ಬೇಕಂತ ಅವರಲ್ಲಿ ವಿನಂತಿಯನ್ನ ಮಾಡ್ತಿದ್ದಾರೆ.
ಆಚಾರವೇ ಸ್ವರ್ಗ, ಅನಾಚಾರವೇ ನರಕ, ಕಾಯಕವೇ ಕೈಲಾಸ. ವಿಶ್ವಗುರು ಬಸವ ತಂದೆಯನ್ನ ಸ್ಮರಿಸಿ ಸಿದ್ದೇಶಣ್ಣನವರ ಹುಟ್ಟುಹಬ್ಬದ ಕಾರ್ಯಕ್ರಮದ ಘನ ಅಧ್ಯಕ್ಷತೆಯನ್ನು ವಹಿಸಿರ್ತಕ್ಕಂಥ ಹರಿಹರದ ಸನ್ಮಾನ್ಯ ಶಾಸಕರಾದ ಶ್ರೀ ಬಿ ಪಿ ಹರೀಶ್ರವರೇ, ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿರ್ತಕ್ಕಂಥ ಕರ್ನಾಟಕ ಸರ್ಕಾರದ ಮಾಜಿ ಸಚಿವರಾದ ಮಾನ್ಯ ಶ್ರೀ ಅರವಿಂದ್ ಲಿಂಬಾವಳಿ ಅವರೇ, ಮೈಸೂರಿನ ಮಾಜಿ ಸಂಸದರಾದ ಮಾನ್ಯ ಶ್ರೀ ಪ್ರತಾಪ್ ಸಿಂಹ ಅವರೇ, ಸಿದ್ದೇಶಣ್ಣನವರ ಧರ್ಮಪತ್ನಿ ಅಕ್ಕ ಶ್ರೀಮತಿ ಗಾಯತ್ರಿ ಸಿದ್ದೇಶ್ವರ ಅವರೇ, ಇಂದು ಹುಟ್ಟುಹಬ್ಬವನ್ನ ಆಚರಣೆ ಮಾಡಿಕೊಳ್ಳತಕ್ಕಂಥ ಸಹೋದರ ಶ್ರೀ ಸಿದ್ದೇಶ್ವರ ಅಣ್ಣನವರೇ, ಮಾಜಿ ಸಚಿವರಾದ ಕುಮಾರ್ ಬಂಗಾರಪ್ಪನವರೇ, ಮಾಜಿ ಶಾಸಕರಾದ ಎಸ್ ವಿ ರಾಮಚಂದ್ರ ಅವರೇ, ಇದುವರೆಗೂ ತಮ್ಮನ್ನುದ್ದೇಶಿಸಿ ಸುದೀರ್ಘವಾಗಿ ಮಾತನಾಡಿರ್ತಕ್ಕಂಥ ಮಾಜಿ ಶಾಸಕರಾದ ಶಿವಶಂಕರ್ ಅವರೇ, ರಾಜೇಶ್ರವರೇ, ಮಾಜಿ ಸಂಸದರಾದ ಬಿ ವಿ ನಾಯ್ಕರವರೇ, ಮಾಜಿ ಶಾಸಕರಾದ ಪ್ರೊಫೆಸರ್ ಲಿಂಗಣ್ಣ ಅವರೇ, ಈ ಕಾರ್ಯಕ್ರಮದ ರೂವಾರಿಗಳಾಗಿರ್ತಕ್ಕಂಥ ಮಾನ್ಯ ಶ್ರೀ ಯಶವಂತರಾವ್ ಜಾಧವ್ರವರೇ, ಚಿತ್ರದುರ್ಗದ ಜಿಲ್ಲಾ ಭಾರತೀಯ ಜನತಾ ಪಕ್ಷದ ಅಧ್ಯಕ್ಷರಾದ ಮುರಳಿ ಅವರೇ, ನಿಯೋಜಿತ ಅಧ್ಯಕ್ಷರಾಗಿರ್ತಕ್ಕಂಥ ಕುಮಾರಸ್ವಾಮಿ ಅವರೇ, ಡಿ ಸಿ ಸಿ ಬ್ಯಾಂಕಿನ ನಿರ್ದೇಶಕರಾದ ಗಿರೀಶ್ರವರೇ, ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ಎಲ್ಲ ಗಣ್ಯಮಾನ್ಯರೇ, ಈ ಸಮಾರಂಭದಲ್ಲಿ ಭಾಗವಹಿಸಿರ್ತಕ್ಕಂಥ ಸಿದ್ದೇಶ್ವರ ಅಣ್ಣನವರ ಅಭಿಮಾನಿಗಳೇ, ಶ್ರದ್ಧೆಯ ತಾಯಂದಿರೇ, ಮಾಧ್ಯಮದ ಪ್ರತಿನಿಧಿಗಳೇ, ಸಿದ್ದೇಶಣ್ಣನವರು ಚಿತ್ರದುರ್ಗದ ಭೀಮ್ ಸಮುದ್ರದಲ್ಲಿ ಹುಟ್ಟಿ ಬೆಳೆದಂಥವ್ರು. ಜನ್ಮಭೂಮಿ ಚಿತ್ರದುರ್ಗದ ಭೀಮ್ ಸಮುದ್ರ, ಕರ್ಮಭೂಮಿ ದಾವಣಗೆರೆ. ದಾವಣ ದಾವಣಗೆರೆಯಲ್ಲಿ ಸಂಸದರಾಗಿ, ಅವರ ತಂದೆಯವರು ಕೂಡ ಎರಡು ಬಾರಿ ಸಂಸದರಾಗಿ, ಕೇಂದ್ರದಲ್ಲಿ ಸಚಿವರಾಗಿ ದಾವಣಗೆರೆಗೆ ಅಭಿವೃದ್ಧಿಗೆ ತಮ್ಮದೇ ಆಗಿರ್ತಕ್ಕಂಥ ಕೊಡುಗೆಯನ್ನ ನೀಡಿದ್ದಾರೆ. ದಾವಣಗೆರೆ ಜಿಲ್ಲೆ ಮೊದಲು ಚಿತ್ರದುರ್ಗದ ಒಂದು ತಾಲೂಕು. ದಿವಂಗತ ಜೆ ಎಚ್ ಪಟೇಲ್ರ ಆಶಯದಂತೆ ಹೊಸ ಜಿಲ್ಲೆಯಾಗಿ ಪರಿವರ್ತನೆ ಆದ ಮೇಲೆ ಸಿದ್ದೇಶಣ್ಣನವರ ಕೊಡುಗೆ ಅಪಾರವಾದಂಥದ್ದು. ಇದರ ಅಭಿವೃದ್ಧಿಗೆ ಯಡಿಯೂರಪ್ಪನವರು ಮುಖ್ಯಮಂತ್ರಿ ಇದ್ದಂಥ ಸಂದರ್ಭದಲ್ಲಿ, ಸದಾನಂದ ಗೌಡರು ಮುಖ್ಯಮಂತ್ರಿ ಇದ್ದಂಥ ಸಂದರ್ಭದಲ್ಲಿ, ಜಗದೀಶ್ ಶೆಟ್ಟರ್ ಅವರು ಮುಖ್ಯಮಂತ್ರಿ ಇದ್ದಂಥ ಸಂದರ್ಭದಲ್ಲಿ, ಬಸವರಾಜ ಬೊಮ್ಮಾಯಿ ಅವರು ಮುಖ್ಯಮಂತ್ರಿ ಇದ್ದಂಥ ಸಂದರ್ಭದಲ್ಲಿ ಈ ಜಿಲ್ಲೆಗೆ ಅನೇಕ ಯೋಜನೆಗಳನ್ನ ತರುವುದಷ್ಟೇ ಅಲ್ಲ, ಹೆಚ್ಚು ಅನುದಾನವನ್ನು ತಂದು ಈ ಜಿಲ್ಲೆಯನ್ನ ಅಭಿವೃದ್ಧಿ ಪಡಿಸಿರ್ತಕ್ಕಂಥ ಕೀರ್ತಿ ಗೌರವ ಸಿದ್ದೇಶ್ವರ ಅಣ್ಣನವರಿಗೆ ಸಲ್ತದೆ. ನಾನು ಈ ಸಂದರ್ಭದಲ್ಲಿ ಹೆಚ್ಚು ಸಮಯ ತಗೊಳ್ಳೋದಲ್ಲ. ಸಿದ್ದೇಶ್ ಅಣ್ಣನವರು ಮಾಡಿರ್ತಕ್ಕಂಥ ಕೆಲಸ ಅವ್ರ ಹೆಜ್ಜೆ ಗುರುತು ಶಾಶ್ವತವಾಗಿರ್ತದೆ. ಮತ್ತು ಶಿಕ್ಷಣ ಸಂಸ್ಥೆಯನ್ನು ಕಟ್ಟಿ ಹತ್ತು ಸಾವಿರಕ್ಕಿಂತಲೂ ಹೆಚ್ಚು ಮಕ್ಕಳು ಇವತ್ತು ವಿದ್ಯಾಭ್ಯಾಸವನ್ನ ಮಾಡ್ತಾ ಇದ್ದಾರೆ. ಯಾರಿಗೆ ಕೇಳಿದ್ರು ಇಂಜಿನಿಯರ್ಗಳಿಗೆ ಜಿ ಎಂ ಐ ಟಿ ಅಲ್ಲಿ ಓದಿದೀವ್ರಿ ದಾವಣಗೆರೆಯಲ್ಲಿ ಅಂತ ಹೇಳ್ತಾರೆ. ಅದಕ್ಕೆ ಅವ್ರ ಕೊಡುಗೆ ಶಿಕ್ಷಣ ಕ್ಷೇತ್ರಕ್ಕೆ ಅಪಾರವಾದಂತಹದ್ದು ಅದ. ಅದಕ್ಕಾಗಿ ನಾನು ಈ ಸಂದರ್ಭದಲ್ಲಿ ಹೆಚ್ಚು ಸಮಯ ತಗೊಳ್ಳದ ಸಿದ್ದೇಶಣ್ಣವ್ರು ಮಾಡಿರ್ತಕ್ಕಂಥ ಕೆಲಸ ಕಾರ್ಯಗಳನ್ನ ಬಸವಣ್ಣನವರು ಒಂದು ತಮ್ಮ ವಚನದಲ್ಲಿ ಹೇಳ್ತಾರೆ. ಹೆಣ್ಣಿಗಾಗಿ ಸತ್ತವರು ಕೋಟ್ಯಾನು ಕೋಟಿ, ಹೊನ್ನಿಗಾಗಿ ಸತ್ತವರು ಕೋಟ್ಯಾನು ಕೋಟಿ, ಮಣ್ಣಿಗಾಗಿ ಸತ್ತವರು ಕೋಟ್ಯಾನು ಕೋಟಿ, ನಿನಗಾಗಿ ಸತ್ತವರು ಒಬ್ಬರನ್ನೂ ನಾ ಕಾಣೆ ಕೂಡಲ ಸಂಗಮ ದೇವ ಅಂತ ಹೇಳ್ತಾರ. ಆದ್ರ ಜನತೆಗಾಗಿ ಸಮಾಜಕ್ಕಾಗಿ ತಮ್ಮ ಇಡೀ ಜೀವನವನ್ನೇ ಮುರ್ಪ ಮುಡುಪಾಗಿಟ್ಟು ಜನಸೇವೆಯನ್ನು ಮಾಡಿರ್ತಕ್ಕಂಥ ಸಿದ್ದೇಶ್ವರಣ್ಣನವರು ದಾವಣಗೆರೆ ಜಿಲ್ಲೆ ಜಿಲ್ಲೆಯಲ್ಲಿ ಶಾಶ್ವತವಾಗಿರ್ತಾರೆ. ಇವತ್ತು ಮಾತನಾಡುವಂತ ಸಂದರ್ಭದಲ್ಲಿ ಶಿವಶಂಕರ್ ಅವ್ರು ಹೇಳಿದ್ರು, ನೀವು ಇಲ್ಲೇ ಇರ್ಬೇಕಂತ. ಖಂಡಿತವಾಗಿಯೂ ಇಲ್ಲೇ ಇರ್ತಾರ ಅವ್ರು. ಯಾಕಂದ್ರ ಅವರ ತಂದೆಯವರು ಅವರು ರಾಜಕಾರಣ ಶುರು ಮಾಡಿದಂತ ಕಾಲಘಟ್ಟದಲ್ಲಿ ದಾವಣಗೆರೆ ಚಿತ್ರದುರ್ಗದ ಒಂದು ತಾಲೂಕಿತ್ತು, ಪ್ರತ್ಯೇಕ ಜಿಲ್ಲೆ ಇರ್ಲಿಲ್ಲ. ಅದಕ್ಕಾಗಿ ಪ್ರತ್ಯೇಕ ಜಿಲ್ಲೆ ಆಸೆ ಪಟ್ಟಂತವ್ರು ಜೆ ಎಚ್ ಪಟೇಲ್. ನಿಮ್ ತಂದೆಯವ್ರ ಜೊತೆಯಲ್ಲಿ ನಾನು ಶಾಸಕನಾಗಿದ್ದೆ. ಅದಕ್ಕ ನಾನೇನ್ ಹೇಳ್ತೇನೆ ಅಂದ್ರೆ ಅವ್ರು ಇಲ್ಲೇ ಇರ್ತಾರ. ಭೀಮ್ ಸಮುದ್ರ ಅಂತೂ ಸಿಂಗಾಪುರ್ ಮಾಡಿಬಿಟ್ಟಾರ. ನೀವು ಬಹುಶಃ ದೇಶದಲ್ಲಿ ಯಾವ ಹಳ್ಳಿನೂ ಭೀಮ್ ಸಮುದ್ರದಂಗ್ ನೋಡ್ಲಿಕ್ಕೆ ಸಾಧ್ಯ ಇಲ್ಲ, ಅದು ಸಿಂಗಾಪುರ ಆಗ್ಯದ. ನಾನು ಪದೇ ಪದೇ ಅವ್ರ ಊರಿಗೆ ಹೋಗ್ತೀನಿ, ಅವ್ರ ಮನೆಗೆ ಹೋಗಿ ಊಟ ಮಾಡಿ ಬರ್ತೀನಿ ನೆನಪಾದಾಗ ಒಮ್ಮೆ. ಅದಕ್ಕೆ ನಾನು ಈ ಸಂದರ್ಭದಲ್ಲಿ ಇಷ್ಟ ಹೇಳಲಿಕ್ಕೆ ಬಯಸ್ತೇನೆ, ರಾಜಕೀಯದಲ್ಲಿ ಸೋಲು ಗೆಲುವು ಸ್ವಾಭಾವಿಕ. ಆಯಾ ಕಾಲ ಸಂದ ಆಯಾ ಸಂದರ್ಭಕ್ಕೆ ಅನುಗುಣವಾಗಿ ಸೋಲು ಗೆಲುವುಗಳು ಆಗ್ತಾ ಇರ್ತಾವ. ಅವಕಾಶ ಇದ್ರೂ ಒಂದೊಂದ್ ಸಾರಿ ಏನಾಗ್ತದ, ಅದೃಷ್ಟ ಇರುದಿಲ್ಲ. ಅವಕಾಶ ಇತ್ತು, ಅದೃಷ್ಟ ಇಲ್ಲ, ಅದಕ್ಕಾಗಿ ಸೋತಿದಾರ. ಅದನ್ನೇನ್ ಬಹಳ ಸೀರಿಯಸ್ ಆಗಿ ತಗೊಳ್ತಕ್ಕಂತ ಕಾರಣ ಇಲ್ಲ. ರಾಜಕಾರಣದಲ್ಲಿ ಸೋಲು.